ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, pavan malnad boy ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಂದು ಕೃಷಿ ಸಂಬಂಧಪಟ್ಟಾಗೆ ಒಂದು ಟಾಪಿಕ್ನ ತಂದಿದ್ದೀನಿ. ಸಾಮಾನ್ಯ ಕೃಷಿ ರೈತರಿಗೆ ಅನುಕೂಲವಾಗೋ ರೀತಿಯಲ್ಲಿ ಒಂದು ವಿಷಯ ಇದೆ. ಅದೇ ರೀತಿಯಾಗಿ ಈ ತೋಟಗಾರಿಕೆ ಇಲಾಖೆಯಿಂದ ಸಿಗುವಂಥ ಬೆನಿಫಿಟ್ಗಳು ಸಾಮಾನ್ಯ ಜನರಿಗೆ ಗೊತ್ತಿರಲ್ಲ. ಕಾಫಿ ತೋಟದ ಬಗ್ಗೆ ಸಂಬಂಧಪಟ್ಟಾಗಿ ಒಂದು ಮಾಹಿತಿನ ಕೊಡಲಿಕ್ಕೆ ಹೊರಟಿದ್ದೀನಿ. ಇದು ಕಾಫಿ ತೋಟದ ರೈತರಿಗೆ ಅನುಕೂಲ ಆಗ್ತದೆ. ಯಾಕೆ ಅಂದರೆ ಈ ಕಾಫಿ ಗಿಡದಲ್ಲಿ ರೆಕ್ಕೆ ಬೋರು ಅಥವಾ ಬೋರು ಅಂತ ಬರುತ್ತೆ, ಅಂದರೆ ಹುಳ ಹೊಡೆಯುವುದು, ಇದನ್ನು ತಡೆಗಟ್ಟೋಕೆ ಈ ಕಾಂಟಾಕ್ಟ್ ಮತ್ತು ಲಿಂಡನ್ ಅನ್ನೋ ಒಂದು ಎರಡು ಔಷಧಿನ ಪ್ರಯೋಗ ಮಾಡ್ತಾರೆ. ಆದರೆ ಅದಕ್ಕಿಂತ ಅನುಕೂಲವಾದ ರೀತಿಯಲ್ಲಿ ಮತ್ತು ಕಾಫಿ ಗಿಡದಲ್ಲಿ ಏನು ಈ ಹುಳ ಹೊಡೆದು ಬೋರ್ ಬರುತ್ತೆ, ಅದು ತಡೆಗಟ್ಟೋಕೆ ಒಂದು ಉತ್ತಮವಾದ ಪರಿಹಾರ ಇದೆ. ಅದನ್ನು ನಾನೀಗ ಪ್ರಯೋಗ ಮಾಡಿದ್ದೀನಿ. ಅದೇ ರೀತಿಯಾಗಿ ಕೃಷಿ ಇಲಾಖೆಯಿಂದ ಯಾವ ರೀತಿ ತಗೊಳ್ಬೇಕು, ಹಾಗೆ ಅದನ್ನು ಹೇಗೆ ಉಪಯೋಗಿಸಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡಲಿಕ್ಕೆ ಹೊರಟಿದ್ದೀನಿ. ಕೃಷಿ ಇಲಾಖೆಯಲ್ಲಿ ರೆಕ್ಕೆ ಬೋರಿಗೆ ಒಂದು ಔಷಧಿ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಆಯಾ ತಾಲೂಕುಗಳಲ್ಲಿ ಮಾಹಿತಿ ಕೇಂದ್ರ ಮತ್ತು ಕೃಷಿ ತೋಟಗಾರಿಕೆ ಇಲಾಖೆಯಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಯಾರಾದರೂ ವಿ ತೋಟಗಾರಿಕೆ ಇಲಾಖೆಗೆ ಹೋಗಿ ವಿಷಯವನ್ನು ಕಲೆಕ್ಟ್ ಮಾಡುವಂಥ ಕಲೆಕ್ಟ್ ಮಾಡ್ಕೋಬೋದು. ನಿಮಗೆ ಅದರಲ್ಲಿ ರೆಕ್ಕೆ ಬೋರ್ಲಿಗೆ ಒಂದು ಸಾಧನ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಲಿಕ್ವಿಡ್ ಕೊಟ್ಟಿ ಸಹ ಕೊಟ್ಟಿದ್ದಾರೆ. ಇದನ್ನು ನೀವು ನಿಮ್ಮ ಮೊಬೈಲ್ ಮೂಲಕ, ಅಂದರೆ ನೀವು ಆಫೀಸ್ ಏನಿದೆ ಅಲ್ಲಿ ಹೋಗಿ ಆನ್ಲೈನ್ ಮೂಲಕ ಅದನ್ನು ಅಪ್ಡೇಟ್ ಮಾಡಿ ಆನ್ಲೈನ್ ಮೂಲಕನೇ ಅಮೌಂಟ್ನ ಪೇ ಮಾಡಬೇಕು. ಅದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ಈ ತೋಟಗಾರಿಕೆ ಇಲಾಖೆಯವರಿಗೆ ಕೊಡುವಾಗಿಲ್ಲ. ಅದು ಡೈರೆಕ್ಟಾಗಿ ಏನು ಹೆಡ್ ಆಫೀಸ್ ಇದೆ ಅಲ್ಲಿ ಹೋಗುತ್ತೆ ಅಮೌಂಟ್. ನಿಮಗೆ ಏಳ್ನೂರ ಐವತ್ತು ಅಂದರೆ ಸೆವೆನ್ ಫಿಫ್ಟಿ ರುಪೀಸ್ಗೆ ನಿಮಗೆ ಈ ಐಟಮ್ನ ಕೊಡ್ತಾರೆ. ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ನೋಡೋಕೆ ಯಾವ ರೀತಿ ಕಾಣುತ್ತೆ? ಸಾಮಾನ್ಯವಾಗಿ ಒಂದು ಗ್ಲಾಸ್ ರೀತಿ ಕಾಣುತ್ತೆ. ಅದ್ರ ಜೊತೆಗೆ ಇದನ್ನು ಕೊಟ್ಟಿದ್ದಾರೆ ನೋಡಿ, ಕಾಣಿಸ್ತಿದ್ಯಾ? ಓಕೆ, ಅದು ಬಂದು ನಿಮಗೆ ರೆಕ್ಕೆ ಬರಲು ತಡೆಯೋಕ್ಕೆ ಔಷಧಿ ಇರೋದು ನೋಡಿದೆ ನೋಡಿ, ಈ ರೀತಿ ಇದೆ, ಕಾಣಿಸ್ತಿದೆ ಅನ್ಕೊಂಡಿದ್ದೀನಿ. ಇದು ನೋಡಿ ಔಷಧಿ. ಇದನ್ನು ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನೋದ್ರ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾವು. ಯಾಕೆಂದ್ರೆ ಎಲ್ಲೇ ಟ್ರೈನಿಂಗ್ಗೆ ಹೋಗಿದ್ದೆ ನಾನು, ನಮ್ಮ ತೋಟಕ್ಕೆ ಯೂಸ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ. ಅದನ್ನು ಯೂಸ್ ಮಾಡಿದ್ಮೇಲೆ ಸ್ವಲ್ಪ ಕಡಿಮೆ ಆಗಿದೆ, ತುಂಬ ಅಂದರೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕಡಿಮೆ ಆಗಿದೆ ರೆಕ್ಕೆ ಬೋರ್ಲು. ಯಾವುದೇ ರೀತಿ ರೆಕ್ಕೆ ಬರಲಿಲ್ಲ, ಹುಳ ಕೂಡ ಸ್ಟಾಕ್ ಆಗಿ ಸಾಯ್ತಾ ಇದೆ. ಆ ಕಾರಣದಿಂದಾಗಿ ಸಾಮಾನ್ಯ ರೈತರಿಗೆ ಉಪಯೋಗ ಆಗಲಿ ಅಂತ ನಾನು ಈ ಪ್ರಾಡಕ್ಟ್ನ ಬಗ್ಗೆ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ನೋಡಿ, ಇದು ಒಂದು ಗ್ಲಾಸ್ನ ರೀತಿ ಇರುತ್ತೆ. ಇದಕ್ಕೆ ಇಲ್ಲಿ ಒಂದು ಮಾರ್ಕ್ ಇದೆಯಲ್ಲ, ಇಷ್ಟು ನೀರು ತುಂಬಿಸ್ಬೇಕಾಗುತ್ತೆ. ಅದು ಯಾವ ರೀತಿ ಮಾಡಬೇಕು ಅನ್ನೋದು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ನೋಡಿ. ಇದು ಹುಳ ಒಳಗಡೆ ಹೋಗೋಕೆ ಪಾಸಿಂಗ್ ಇರೋದು. ಇದು ಸ್ಟಾರ್ಟಿಂಗ್ ಅಲ್ಲಿ ಯಾವ ರೀತಿ ಇರ್ತಾರೆ ನೋಡಿ, ಇದೆಲ್ಲ ಕವರ್ ಆಗಿರುತ್ತೆ, ಈ ರೀತಿ ಹಿಂಗೆ ಹಿಂಗಿದೆ. ಅದನ್ನು ಗ್ಯಾಪ್ ಕೊಟ್ಟಿದ್ದಾರೆ, ಓಪನ್ ಮಾಡ್ಕೋಬೇಕಾಗುತ್ತೆ ನೋಡಿ, ಈ ರೀತಿ ಇದೆ. ಇದನ್ನು ಒಳಗಡೆ ಪ್ರೆಸ್ಸಿಂಗ್ ಮಾಡಿದ್ರೆ ಸಾಕು. ಇಲ್ಲಿ ಒಂದು ಸೈಜ್ ಈ ಕಡೆ ಇದೆ ನೋಡಿ, ಈ ರೀತಿ ಪ್ರೆಸ್ಸಿಂಗ್ ಮಾಡ್ಕೊಳ್ತಾ ಹೋಗೋದು ನೋಡಿ, ಈ ರೀತಿ. ಇದು ಕೆಲವು ಎಸ್ಟೇಟ್ಗಳಲ್ಲಿ ಯೂಸ್ ಮಾಡಿರ್ತಾರೆ, ನಿಮ್ಗೆ ಯಾರಿಗೆ ಸಾಮಾನ್ಯ ಗೊತ್ತಾಗಿದೆ ಏನಕ್ಕೆ ಯೂಸ್ ಮಾಡಿದ್ದಾರೆ ಅನ್ನೋದು. ಆದ್ರೆ ನಾವು ಟ್ರೈನಿಂಗ್ ಹೋಗಿರೋದ್ರಿಂದ ನಮ್ಗೆ ಇದ್ರ ಬಗ್ಗೆ ಅನುಕೂಲ ಸಿಕ್ಕಿದೆ. ಇದಕ್ಕೊಂದು ದಾರ ಕಟ್ಟಿದ್ದಾರೆ ನೋಡಿ, ಇದು ಗಿಡಕ್ಕೆ ಕಟ್ಟುವಂತ ಸಾಧನ. ಹಿಂಗ್ ಕಟ್ಟಿ ಹಿಂಗ್ ಟ್ಯಾಗ್ ಮಾಡಿದ್ರೆ ಆಯ್ತು. ಇನ್ನೊಂದು ಚಿಕ್ಕ ಐಟಮ್ ಇದೆ ನೋಡಿ, ತೋರಿಸ್ತೀನಿ.
ಇದು ಇದು ಇದಕ್ಕೂ ಕಂಪ್ಯಾರಿಸನ್ ನೋಡಿ, ಒಂದು ಕೊಳವೆ ರೀತಿ ಇದೆ ಅಷ್ಟೇ ಜಸ್ಟ್ ಇದು. ಇದರೊಳಗೆ ಲಿಕ್ವಿಡ್ ಹಾಕಬೇಕು. ಇದಕ್ಕೊಂದು ಕ್ಯಾಪ್ ಕೊಟ್ಟಿದ್ದಾರೆ. ಇದು ಯಾವ ರೀತಿ ಇದೆ ನೋಡಿ, ಇದು ಮೇಲೆ ಹೋಲ್ಡ್ ಇರುವಂತ ಉಕ್ಕು ಉಕ್ಕು ರೀತಿ ಇದೆ. ಇದನ್ನ ಇದಕ್ಕೆ ಹಿಂಗೆ ಪ್ರೆಸ್ಸಿಂಗ್ ಮಾಡಬೇಕು. ಇದು ಪ್ರೆಸ್ಸಿಂಗ್ ಮಾಡೋಕ್ಕಿಂತ ಫಸ್ಟು ಇದರಲ್ಲಿ ಒಂದು ಲಿಕ್ವಿಡ್ ಅಂತ ಹೇಳಿದ್ನಲ್ಲ, ಎಕ್ಸ್ ವೈ ಕಮ್ ಫ್ಲೋರ್ ಅಂತಿದೆ, ಶಾರ್ಟ್ ಹೋಲ್ ಬೋರರ್ ಅಂತಿದೆ. ಇಲ್ಲಿ ಕೆಳಗೆ ಹುಳಗಳು ನೋಡಿ ಈ ರೀತಿ ಬರುತ್ತೆ. ಡೀಟೇಲ್ಸ್ ಕಾಣಿಸ್ತಿದೆ ಅನ್ಕೊಂಡಿದ್ದೀನಿ ನೋಡಿ. ಇದು ನಿಮಗೆ ಈ ಕ್ಯಾಪ್ ಇದು ಟೋಟಲ್ ಆಗಿ ಸೆವೆನ್ ಫಿಫ್ಟಿ ಏಳ್ನೂರ ಐವತ್ತು ರೂಪಾಯಿಗೆ ಇಪ್ಪತ್ತೈದು ಐಟಮ್ಗಳನ್ನ ಕೊಡ್ತಾರೆ ವಿತ್ ಲಿಕ್ವಿಡ್. ಇದನ್ನು ಕೂಡ ಕೊಡ್ತಾರೆ. ಲಿಕ್ವಿಡ್ ಜೊತೆಗೆ ನಾನು ಏನು ತೋರಿಸಿದ ಐಟಮ್ಗಳು ಅದನ್ನು ಕೂಡ ಕೊಡ್ತಾರೆ. ಇದರೊಳಗೆ ಈ ಲಿಕ್ವಿಡ್ನ ಹಾಕಬೇಕು. ಎಷ್ಟು ಹಾಕಬೇಕು ಅಂದ್ರೆ ನೋಡಿ, ಒಂದು ಮಾರ್ಕ್ ಒಂದು ಒಂದು ಅಂದಾಜು ಒಂದು ಇಂಚಷ್ಟು ಹಾಕಿದ್ರೆ ಸಾಕು. ಒಂದು ಇಂಚು ಅಥವಾ ಅರ್ಧ ಇಂಚು, ಅರ್ಧ ಇಂಚ್ ಹಾಕಿ ನೆಕ್ಸ್ಟ್ ಈ ಕ್ಯಾಪ್ ಇದೆಲ್ಲ ಉಕ್ಕಿನ ರೀತಿದು, ಇದನ್ನ ಇದಕ್ಕೆ ಹಾಕಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ್ಮೇಲೆ ಇದು ಫಿಲ್ ಆಯ್ತು ಅಂತ ಲೆಕ್ಕ. ಫಿಲ್ ಆದ್ಮೇಲೆ ನೆಕ್ಸ್ಟು ಇದಿದೆಲ್ಲ ಲೋಟ ಹೋಲ್ ಇರುವಂಥದ್ದು ಗ್ಲಾಸ್ ರೀತಿ ಕಾಣುತ್ತಲ್ಲ, ಇದು ಗ್ಲಾಸ್ ಅಲ್ಲ, ಬಟ್ ಇದಕ್ಕಾಗಿ ತಯಾರು ಮಾಡಿದ್ದಾರೆ. ಇದು ನೆಕ್ಸ್ಟ್ ಕೆಳಗಡೆ ನೀರು ಹಾಕುವಂಥ ಗ್ಲಾಸ್ ರೀತಿ ಇದೆ ಅಂದ್ರೆ ಇದು ಇದಕ್ಕೆ ನೀರು ಹಾಕಿ ಈಗ ಫಿಲ್ ಮಾಡಬೇಕು. ಇದೇನಿದೆ ನೋಡಿ, ಇದಕ್ಕೆ ಈ ಲೋಟನ ಈ ರೀತಿ ಟ್ಯಾಗ್ ಮಾಡಬೇಕು. ಟ್ಯಾಗ್ ಮಾಡೋಕ್ಕಿಂತ ಮುಂಚೆ ಈ ಲೋಟದ ಈ ಲೋಟದಲ್ಲಿ ನೀರಿರಬೇಕು. ಅಂದರೆ ಗ್ಲಾಸ್ ರೀತಿ ಇದೆಲ್ಲ ಇದರಲ್ಲಿ ಈ ಗೆರೆಯಷ್ಟು ಇರಬೇಕು ಅಥವಾ ಅದಕ್ಕಿಂತ ಕಡಿಮೆ ಇದ್ರೂ ಆಗುತ್ತೆ. ನಂತರದಲ್ಲಿ ಈ ಕ್ಯಾಪ್ ಹೇಳಿದ್ನಲ್ಲ ಲಿಕ್ವಿಡ್ ತುಂಬಿರೋದು, ಇದಕ್ಕೆ ಮೇಲೆ ಒಂದು ಪಿನ್ನಲ್ಲಿ ಹೋಲ್ ಮಾಡಬೇಕು ಮೇಲೆ ಟಾಪಲ್ಲಿ. ಆ ನಂತರದಲ್ಲಿ ಇದು ಕೆಳಗಡೆಯಿಂದ ಏನು ದಾರ ಇದೆ ಲಾಕು, ಆ ಲಾಕಿಗೆ ಹೋಗಿ ಈ ರೀತಿ ಸಿಗಿಸ್ಬೇಕು. ಇದನ್ನು ನೋಡಿ, ಇದರೊಳಗಡೆ ಹಾಕಿದ್ದೀನಿ. ಒಂದು ದಾರಕ್ಕೆ ಏನಿದೆ ಅದನ್ನು ಲಾಕ್ ಮಾಡಿ ಆಗಿದೆ ಈಗ ಆಲ್ಮೋಸ್ಟು. ಲಾಕ್ ಆದ ನಂತರದಲ್ಲಿ ಒಳಗಡೆ ಕಾಣಿಸ್ತಿದೆ ನೋಡಿ, ಕ್ಲಿಯರ್ ಆಗಿ ಕಾಣಬೇಕಾದ್ರೆ ಈ ರೀತಿ ತೋರಿಸ್ತೀನಿ. ಅದರೊಳಗಡೆ ಇದೆ ಅಲ್ವಾ? ಓಕೆ ನೋಡಿ, ಇದಾದಮೇಲೆ ಇದು ನೀರು ತುಂಬಿರೋದಕ್ಕೆ ಹೀಗೆ ಕಟ್ಟಬೇಕು. ನೋಡಿ, ಒಂದಕ್ಕೊಂದು ಲಾಕ್ ಇದೆ, ಥ್ರೆಡ್ ಇದೆ. ಥ್ರೆಡ್ನ ಹೀಗೆ ಹಿಡಿದು ಟೈಟ್ ಮಾಡಬೇಕು. ಟೈಟ್ ಮಾಡಿ ಆದಮೇಲೆ ಈಗ ಬೇಕಾದ್ರೆ ಕಟ್ಬೋದು ಮರಕ್ಕೆ. ಇದನ್ನು ಕಟ್ಟಿದರೆ ಸುಮಾರು ಹತ್ತು ಮೀಟ್ರ್ ಅಂತರ ಅಂತರ ಮಾಡಿ ಕಟ್ಟಬೇಕು. ಅಂದರೆ ಒಂದು ಎಕರೆ ತೋಟಕ್ಕೆ ಎಂಟರಿಂದ ಹತ್ತು ಕಟ್ಬೋದು. ದೂರ ದೂರ ಮಾಡಿ ಕಟ್ಟಿದರೆ ಯಾವುದೇ ರೀತಿ ರೆಕ್ಕೆ ಬೋರ್ಲು ಹುಳ ಇದೆ ನೋಡಿ, ಅದು ಮೊಟ್ಟೆ ಇಡೋಕ್ಕಿಂತ ಮುಂಚೆ ಇದರೊಳಗೆ ಬರುತ್ತೆ. ಅಂದರೆ ಇದರಲ್ಲಿ ಲಿಕ್ವಿಡ್ ಹಾಕಿದ್ರಲ್ಲ, ಆ ಲಿಕ್ವಿಡ್ ಸ್ಮೆಲ್ಲಿಗೆ ಬಂದು ನೀರೊಳಗೆ ಹೋಗಿ ಬೀಳುತ್ತೆ. ಬಿದ್ದರೆ ಅಲ್ಲೇ ಸಾಯುತ್ತೆ. ಅದಾದ ನಂತರದಲ್ಲಿ ಹೊರಗಡೆ ಹಾರಕ್ಕಾಗಲ್ಲ ಅದಕ್ಕೆ. ಆ ಕಾರಣದಿಂದಾಗಿ ಇದನ್ನು ಸಾಮಾನ್ಯ ಏನು ಜನಗಳಿದ್ದಾರೆ ನೀವು ಗೊತ್ತಿಲ್ಲದವರು ತೋ ಕೃಷಿ ತೋಟಕ್ಕೆ ಇದನ್ನು ಕಟ್ಟಿ ಕಾಫಿ ಗಿಡಗಳಿಗೆ ಅರೇಬಿಕಾ ಮತ್ತು ಈ ಕಟ್ವಾಯಿ ಚಂದ್ರಗಿರಿ ಅಂತ ಏನು ಗಿಡ ಬರುತ್ತೆ ನೋಡಿ, ಅದರಲ್ಲಿ ಜಾಸ್ತಿ ಹುಳ ಆಗುತ್ತೆ ರೆಕ್ಕೆ ಬೋರ್ಲ್ದು. ಆ ಕಾರಣಕ್ಕಾಗಿ ಇದನ್ನು ಕಟ್ಟಿ ನಿಮ್ಮ ತೋಟನ ಸುರಕ್ಷತೆ ಮಾಡ್ಕೊಳ್ಳಿ. ಇದೇ ರೀತಿ ನೋಡಿ.
ಈ ವಿಡಿಯೋ ಇಷ್ಟ ನಿಮಗೆ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿದ್ದೀನಿ. ಯಾಕೆಂದರೆ ಯಾರಿಗೆ ಸಾಮಾನ್ಯ ಜನರಿಗೆ ಗೊತ್ತಿರಲ್ಲ ಅನ್ನೋ ಕಾರಣಕ್ಕೂ, ಸಾಮಾನ್ಯ ಜನರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ನಾನು ಕೆಲವು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ ಕೃಷಿಗೆ ಸಂಬಂಧಪಟ್ಟ ಹಾಗೆ. ಆ ಕಾರಣಕ್ಕಾಗಿ ಇದನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ. ಇದನ್ನು ಕೃಷಿ ಇಲಾಖೆಯಲ್ಲಿ ರೆಕ್ಕೆ ಬೋರ್ಲಿಗೆ ಶಾರ್ಟ್ ಕೊಡಿ ಅಂತ ಕೇಳಿದರೆ ಕೊಡ್ತಾರೆ. ಸೆವೆನ್ ಫಿಫ್ಟಿ ಆಗುತ್ತೆ. ಸುಮಾರು ನೀವು ಏಳ್ನೂರೈವತ್ತು ರೂಪಾಯಿ ಖರ್ಚು ಮಾಡಿದರೆ ಸುಮಾರು ಎರಡೂವರೆಯಿಂದ ಮೂರು ಎಕರೆಗೆ ಕವರ್ ಮಾಡ್ಕೋಬೋದು. ಅಷ್ಟು ತೋ ಎಕರೆ ತೋಟಕ್ಕೆ ಯೂಸ್ ಆಗುತ್ತೆ ಇದು ರೆಕ್ಕೆ ಬೋರ್ಲು. ಯಾವುದೇ ರೀತಿ ರೆಕ್ಕೆ ಬೋರ್ಲು ಮತ್ತು ಈ ಗಿಡ ಬೋರ್ಲು ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ಸಾಧ್ಯವಾದಷ್ಟು ಕಡಿಮೆ ಆಗುತ್ತೆ. ಯಾಕೆಂದರೆ ನಾನು ಇದನ್ನು ಎಸ್ಟೇಟ್ನಲ್ಲಿ ಕಟ್ಟಿ ಟ್ರೈ ಮಾಡಿ ನೋಡಿದ ಮೇಲೆ ನಾನು ಹೋಗಿ ತಂದಿದ್ದಿದ್ದನ್ನು. ಅಲ್ಲಿ ಕಟ್ಟಿದ್ದಾರೆ, ಯಾವುದೇ ರೀತಿ ಒಂದೇ ಒಂದು ಗಿಡದಲ್ಲೇ ರೆಕ್ಕೆ ಬೋರ್ಲಿಲ್ಲ. ಆ ನಂತರದಲ್ಲಿ ನಾನು ಹೋಗಿ ಇದನ್ನು ಕೃಷಿ ಇಲಾಖೆಗೆ ಹೋಗಿ ಅಲ್ಲಿ ಟ್ರೈನಿಂಗ್ ತೊಗೊಂಡಾಗ, ಅಂದರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಾಗ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಮೇಲೆ ನಾನು ತಂದಿದ್ದೀನಿ. ನನಗೆ ಏಳ್ನೂರೈವತ್ತಕ್ಕೆ ಇಪ್ಪತ್ತೈದು ಈ ಶಾರ್ಟ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಏನು ಲಿಕ್ವಿಡ್ ತೋರಿಸ್ತೆ ನೋಡಿ, ಇದು ರೆಕ್ಕೆ ಬೋರ್ಲ್ದು. ಅದೇ ರೀತಿಯಾಗಿ ಇದು ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ಇನ್ನೊಂದು ಬರುತ್ತೆ, ಈ ಗಿಡ ಬೋರ್ಲು ಬಂದಿದೆ ಅಂತಾರೆ, ಬಡ್ಡೆ ಅಂದರೆ ಬಾಟಮ್ ಬರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಇನ್ನೊಂದು ಔಷಧಿ ಬರುತ್ತೆ. ಅದರೊಳಗೆ ದೊಡ್ಡ ಹುಳು ಇರುತ್ತೆ. ಆ ದೊಡ್ಡ ಹುಳಕ್ಕೆ ಇದೇ ರೀತಿ ಏನು ಇದಿದೆ ಇದರೊಳಗೇನೆ ಹಾಕಿ, ನಾ ತೋರಿಸಿದಂಥ ಲಿಕ್ವಿಡು ನೂರೈವತ್ತು ರೂಪಾಯಿ ಸಿಗುತ್ತಲ್ಲ, ಆ ಲಿಕ್ವಿಡ್ನ ಸೇಮ್ ಇದೇ ಪ್ರೊಸೀಜರಲ್ಲಿ ಹಾಕಿ ಇಟ್ಟರೆ ಸಂಪೂರ್ಣವಾಗಿ ಆ ಇದು ಸಮಸ್ಯೆನೂ ಕೂಡ ಕಡಿಮೆ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ದಯವಿಟ್ಟು. ಹಾಗೂ ವಿಡಿಯೋನ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ.